ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Naa ninna bidalare ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ದುರ್ಗನ ಚಿಕ್ಕಪ್ಪ, ನೋಡಮ್ಮ ನಿಮಗೆ ಜಾತಕ ನೋಡಿದ್ದೀನಿ, ಜಾತಕ ನಿನಗೆ ಗುರುಬಲ ಇದೆ, ಹಾಗೆ ಹುಡುಗನ ಹತ್ರ ಮಾತಾಡಿದ್ದೀವಿ, ಇವತ್ತು ನಿನ್ನ ನೋಡೋಕ್ಕೆ ಅಂತ ಇಲ್ಲಿಗೆ ಬರ್ತಾ ಇದ್ದಾರೆ ಅಂತ ಅವ್ರ ಚಿಕ್ಕಪ್ಪ ಹೇಳ್ತಾರೆ. ದುರ್ಗ ಇಲ್ಲಿಗೆ ಬರ್ತಾರಾ, ಇಷ್ಟು ಬೇಗನಾ, ಹಿಂಗೆ ಚಿಕ್ಕಪ್ಪ ಇದೆಲ್ಲ ಅಂತ ಕೇಳ್ತಾಳೆ. ದುರ್ಗ ಅದನ್ನು ಕೇಳಿಸ್ಕೊಂಡು ಹಿತ ಅಲ್ಲಿಂದ ಟೆರೆಸ್ ಮೇಲೆ ಬರ್ತಾಳೆ. ಶರತ್ಗೆ ಮಾಯಾ ಮತ್ತು ಅವರಮ್ಮ ಇಬ್ಬರು ಹೇಳಿದಾಗ ಶರತ್ ಸರಿ ಆಯಿತು, ಒಪ್ಕೊಳ್ಳೇಬೇಕಾಗಿರೋಂಥ ಪರಿಸ್ಥಿತಿ, ನಾನೇನು ಮಾಡೋದಕ್ಕಾಗಲ್ಲ ಅಂತ ಹೇಳಿ ಅಲ್ಲಿಂದ ಶರತ್ ಹೋಗ್ತಾನೆ. ಅದೇ ಸಮಯಕ್ಕೆ ಕರೆಕ್ಟಾಗಿ ಹಿತ ಅಲ್ಲಿಗೆ ಬರ್ತಾಳೆ. ಹಿತ ಬರೋದನ್ನು ಮಾಯಾ ನೋಡಿ ಮಾಯಾ ಹಿತ ಹತ್ರ ಹೋಗ್ತಾಳೆ. ಹಿತ ಹತ್ರ ಹೋಗಿ, ಏನು ತುಂಬ ಹಾರಾಡ್ತಾ ಇದ್ದೆ, ಈಗೆಲ್ಲ ಹಾರಾಡ್ತೀಯ, ಅವಳು ಒಂದು ಸಲ ಮದುವೆ ಆಗಿ ಮನೆಯಿಂದ ಹೊರಗೆ ಹೋಗಲಿ, ಆಮೇಲೆ ನಿನಗೆ ಅಂತ ಸಪೋರ್ಟ್ ಮಾಡೋಕ್ಕೆ ಯಾರೂ ಇರಲ್ಲ, ನನ್ನ ರೂಲ್ಸ್ನ ಬ್ರೇಕ್ ಮಾಡಿ ಮುಂದಕ್ಕೆ ಹೋಗ್ತೀಯಲ್ಲ, ನಿನಗೆ ಈ ಪನಿಷ್ಮೆಂಟ್ ಆಗಲೇಬೇಕು, ಈ ಪನಿಷ್ಮೆಂಟ್ ಕೊಡ್ತಿರೋದು ನಾನು, ಇದರದ್ದು ಎಫೆಕ್ಟ್ ಹೇಗಿರುತ್ತೆ ಅನ್ನೋದನ್ನ ನೀನೇ ನೋಡುವಂತೆ, ನನ್ನ ಮಾತು ಮೀರಿ ಹೋದರೆ ನಿಂಗಿದೆ ಹಣೆ ಬರ ಆಗೋದು ಅಂತ ಹಿತನ್ನ ಮಾಯಾ ಬೈತಾ ಇರ್ತಾಳೆ. ಸೊ ಗುಡ್ ಲಕ್ ನಿನಗೆ, ಅವಳು ಒಂದು ಸಲ ಮನೆಯಿಂದ ಹೋಗಲಿ, ಆಮೇಲೆ ನಿನಗಿದೆ ಅಂತ ಹೇಳಿ ಅಲ್ಲಿಂದ ಮಾಯಾ ಹೋಗ್ತಾಳೆ. ಹಿತ ಯೋಚನೆ ಮಾಡ್ಕೊಂಡು ಹಾಗೆ ಹೇಳ್ತಾಳೆ, ಏನು ಮಾಡೋದು ಅಂತ. ಇಲ್ಲಿ ದಮಯಂತಿ ಮತ್ತು ಅವನ ಗಂಡ ಇಬ್ಬರು ಕೂತ್ಕೊಂಡು ಪೇಪರ್ ಓದ್ಬೇಕಾದ್ರೆ ಅಲ್ಲಿಗೆ ದುರ್ಗನ ಚಿಕ್ಕಮ್ಮ ಬರ್ತಾಳೆ. ನನಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದಾರಲ್ಲ, ಯಾವಾಗ ಕೊಡ್ತೀರಾ ಅಂತ ಕೇಳ್ತಾಳೆ. ಅದಕ್ಕೆ ದುಡ್ಡು ಕೊಡ್ತೀವಿ, ಆದರೆ ಈಗಲೇ ಅಲ್ಲ ಅಂತ ದಮಯಂತಿ ಹೇಳ್ತಾಳೆ. ಆಗ ಅವನ ಗಂಡ ಹೇಳ್ತಾಳೆ, ಅಲ್ಲ ನಿಮ್ಗೆ ಇಷ್ಟು ಬೇಗ ಹೇಗೆ ಗಂಡು ಸಿಗ್ತಾ, ಇಷ್ಟು ಬೇಗ ಹೇಗೆ ಹುಡುಕಿದ್ರಿ ಅಂತ ಹೇಳಿದಾಗ ದಮಯಂತಿ ಕೇಳ್ತಾಳೆ, ನಿಮ್ಗೆ ಯಾಕ್ರಿ ಅದೆಲ್ಲ, ನಿಮ್ಗೆ ಯಾಕೆ ಬೇಕು ಈ ಹೊಸ ಬರೀ, ಬಾಯಿ ಮುಚ್ಕೊಂಡಿರೋದಕ್ಕಾಗಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಅವ್ನ ಗಂಡ ಹೇಳ್ತಾನೆ, ಹಾಗಲ್ಲ, ಒಂದು ಹೆಣ್ಮಗಳಲ್ವ, ಅವಳ ಜೀವನ ಚೆನ್ನಾಗಿರಬೇಕು, ಯಾರ್ದೋ ಆಸೆಗೋಸ್ಕರ ಯಾರ್ದೋ ಜೀವನ ಬಲಿಯಾಗೋದು ಸರಿಯಲ್ಲ ಅನ್ನೋ ಒಂದೇ ಕಾರಣಕ್ಕೆ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಅವನ ಹೆಂಡತಿ ಕಣ್ಬಿಟ್ಟಿದ ತಕ್ಷಣ ಹಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ನಮ್ಗೆ ಯಾಕೆ ಬೇಕು, ಇನ್ನು ಹೆಂಡ್ತಿ ಕಣ್ಣು ತುತ್ತಾದರೆ ಆಮೇಲೆ ಇನ್ನೇನಾರು ಆಗುತ್ತೆ ಅಂಥೇಳಿ ಅಲ್ಲಿಂದ ಹೊರಟ್ಬಿಡ್ತಾನೆ. ದುರ್ಗಾ ನಮ್ಮ ಚಿಕ್ಕಮ್ಮ ನಂಗೆ ಬರಬೇಕಾಗಿರೋ ದುಡ್ಡು ಬಂದರೆ ಸಾಕು ಅಂತ ಹೇಳ್ತಾಳೆ. ಅದಕ್ಕೆ ನಾವು ದುಡ್ಡು ಕೊಡ್ತೀವಿ, ಆದರೆ ಅವಳು ಕುತ್ತಿಗೆಗೆ 3 ಗಂಟೆ ಬೀಳಬೇಕು, ಅಲ್ಲಿವರೆಗೂ ನಾವು ಒಂದು ನಯ ಪೈಸನೂ ಕೊಡೋದಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ದುರ್ಗನ ಚಿಕ್ಕಮ್ಮ ಹೇಳ್ತಾಳೆ, ಅವಳ ಮದುವೆನ ನಾನು ಹೇಗಾದರೂ ಮಾಡೇ ಮಾಡ್ತೀನಿ, ಅದು ನಂಗೆ ಗೊತ್ತು ಅಂತ ಹೇಳ್ತಾಳೆ. ಹಾಗೆ ಸೋಫಾ ಮೇಲೆ ಕುತ್ಕೊಂಡು ಕಾಲ ಮೇಲೆ ಕಾಲು ಹಾಕ್ಕೊಂಡು, ಯಾರಲ್ಲಿ ಒಂದು ಕಪ್ ಕಾಫಿ ತೊಗೊಂಬನ್ನಿ ಅಂತ ದರ್ಪದಿಂದ ಹೇಳ್ತಾಳೆ. ಆದರೆ ಅಡುಗೆ ಮನೇಲಿ ಯಾರೂ ಇಲ್ಲದೆ ಇರೋದು ನೋಡಿ ತೆಪ್ಪಗಾಗ್ತಾಳೆ. ಇಲ್ಲಿ ಹೊರಗಡೆ ಅಂಬಿಕಾ ಯೋಚನೆ ಮಾಡ್ತಿರ್ತಾಳೆ, ಇಲ್ಲಿ ಏನಾಗ್ತಾಯಿದೆ, ದುರ್ಗಂಗೆ ಮದುವೆನಾ, ಇದನ್ನು ಹೇಗಾದರೂ ಮಾಡಿ ತಡಿಬೇಕಲ್ಲ, ದುರ್ಗಾ ಬೇರೆ ಯಾರನ್ನೋ ಮದುವೆ ಆಗಿ ಹೋಗೋದು ಸರಿಯಲ್ಲ, ಅವಳು ನನ್ನ ಸ್ವಂತ ತಂಗಿ, ಅವಳು ಶರತ್ನ ಮದುವೆ ಆಗಬೇಕು, ಹಿತಂಗೆ ತಾಯಿಯಾಗಿ ಬರಬೇಕು, ಹೇಗಾದರೂ ಮಾಡಿ ಶರತ್ ಜೊತೆ ಅವಳನ್ನ ಮದುವೆ ಮಾಡಿಸ್ಲೇಬೇಕು, ಇದಕ್ಕೆ ನಾನು ಏನಾದರೂ ಒಂದು ಮಾಡಲೇಬೇಕು ಅಂಥೇಳಿ ಅಂಬಿಕಾ ತಯಾರಾಗ್ತಾಳೆ.
ಇಲ್ಲಿ ಹಿತ ಅವಳ ಕೈಲಾಗಿರೋಂಥ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಅವನ ರಾಣಿನ ಕರೀತಾಳೆ. ರಾಣಿನ ಬಂದಾಗ ರಾಣಿ, ಏನು ಪುಟ್ಟ ಮೇಡಮ್ ನನ್ನ ಕರೆದಿದ್ದು, ಏನಾಗಬೇಕಾಗಿತ್ತು ನನ್ನಿಂದ ಅಂತ ಕೇಳುತ್ತೆ. ಅದಕ್ಕೆ ಹಿತ ಹೇಳ್ತಾಳೆ, ನಾನೊಂದು ಕೆಲಸ ಹೇಳ್ತೀನಿ, ಅದನ್ನು ನೀನು ಮಾಡಬೇಕು. ನೀನು ಮಾಡಿದ್ರೆ ನಿಂಗೆ ಏನು ಕೇಳ್ತೀಯೋ ನಾನು ಅದನ್ನು ಕೊಡ್ತೀನಿ. ನಿನಗೆ ತರಾವರಿ ಹಣ್ಣನ್ನ ಕಟ್ ಮಾಡಿಕೊಡ್ತೀನಿ, ಆಮೇಲೆ ತರಾವರಿ ಹೂವನ್ನ ಕೊಡ್ತೀನಿ, ನಿನ್ನ ಫೇವ್ರೇಟ್ ಕ್ಯಾರೆಟ್ ಕೊಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಅದೆಲ್ಲ ನಂಗೆ ಬೇಡಪ್ಪ, ನಾನು ಲಂಚ ಎಲ್ಲ ತೊಗೊಂಡು ಕೆಲಸ ಮಾಡಲ್ಲ, ನಂಗೆ ಇಷ್ಟ ಆದರೆ ಮಾತ್ರ ನಾನು ಮಾಡೋದು ಅಂತ ಹೇಳುತ್ತೆ. ಅದಕ್ಕೆ ಅದನ್ನೆಲ್ಲ ಬಿಡು, ನನಗೆ ನೀನು ಸಹಾಯ ಮಾಡಲೇಬೇಕು, ಅದು ಬಿಟ್ಟು ಬೇರೆ ನಿಂಗೆ ಆಪ್ಷನ್ ಇಲ್ಲ ಅಂತ ಹಿತ ಹೇಳ್ತಾಳೆ. ಅದಕ್ಕೆ ರಾಣಿ, ಪುಟ್ಟ ಮೇಡಮ್ ನೀನು ಬರ್ತಾ ಬರ್ತಾ ನನ್ನ ಕೈಲಿ ಇಲ್ದಲ್ಲೇ ಕೆಲಸ ಎಲ್ಲ ಮಾಡಿಸ್ತಾ ಇದೆಯಾ ಅಂತ ಹೇಳ್ತಾಳೆ. ಅದಕ್ಕೆ ನಾನು ಹೇಳೋದನ್ನು ನೀನು ಮಾಡು, ಅಲ್ಲಿ ಹಾಲಲ್ಲಿ ಜಾತಕ ಇದೆ, ಅದನ್ನು ನೀನು ಎತ್ಕೊಂಡೋಗಿ ಬಿಸಾಕಬೇಕು ಅಂತ ಹೇಳ್ತಾಳೆ ಹಿತ. ಅದಕ್ಕೆ ಪುಟ್ಟ ಮೇಡಮ್, ನಾನು ಈ ಕೆಲಸ ಮಾಡಬೇಕಾ, ಇದು ಸರಿಯಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಹಿತ ಹೇಳ್ತಾಳೆ, ಇಲ್ಲ, ನೀನು ಆ ಜಾತಕನ ತೊಗೊಂಡೋಗಿ ಎಲ್ಲಾದರೂ ಬಿಸಾಕ್ಬಿಡು ಅಂತ ಹೇಳ್ತಾಳೆ. ಅದೇ ಥರನೇ ಆ ಗಿಣಿ ಏನು ಮಾಡುತ್ತೆ, ಆ ಜಾತಕನ ಬಾಯಲ್ಲಿ ತೊಗೊಂಡು ಮನೆ ಹೊರಗಡೆ ಬಂದು ಬಿಸಾಕ್ಬಿಡುತ್ತೆ. ಆಗ ಬಿಸಾಕಿದಾಗ ಅದೇ ಸಮಯಕ್ಕೆ ಮನೆ ಗುರುಗಳು ಬರ್ತಾರೆ. ಆ ಜ್ಯೋತಿಷ್ಯದವರು ಯಾರು ಮಾಯಂಗೆ ಮತ್ತು ಶರತ್ಗೆ ಜಾತಕ ನೋಡಿರ್ತಾರಲ್ಲ, ಆ ಜ್ಯೋತಿಷ್ಯರು ಮನೆಗೆ ಬರ್ತಾರೆ. ಆ ಮನೆಗೆ ಬಂದಾಗ ಕಾಲು ಕೆಳಗಿಟ್ಟಿದ ತಕ್ಷಣ ಅಲ್ಲಿ ಒಂದು ಜಾತಕ ಬಿದ್ದಿರತ್ತೆ. ಆ ಜಾತಕನ ಎತ್ಕೊಂಡು ನೋಡ್ತಾರೆ. ಆಹಾ, ಎಂಥ ಅದ್ಭುತವಾದ ಜಾತಕ, ಇದು ಎಷ್ಟು ಚೆನ್ನಾಗಿದೆ, ಎಲ್ಲ ಕೂಟಗಳು ಎಲ್ಲ ಮನೆಗಳು ಇರಬೇಕಾಗಿರೋಂಥ ಜಾಗದಲ್ಲೇ ಇದೆ, ಇದು ಮಹತ್ವದ ಜಾತಕ ಅಂತ ಹೇಳಿ ಅನ್ಕೋತಿರ್ತಾರೆ. ಇಲ್ಲಿ ಅಂಬಿಕಾ ಅದನ್ನು ಕೇಳಿಸ್ಕೊಂಡು, ಇವ್ರೇನು ನೋಡ್ತಾ ಇದ್ದಾರೆ, ಯಾರ ಜಾತಕನ ಇದು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ ಅವಳು ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಇಲ್ಲಿ ಇದೆಂಥ ಜಾತಕ ಅಂತ ಹೇಳಿ ಶರತ್ ಜೊತೆ ಈ ಜಾತಕನ ಹೊಂದಾಣಿಕೆ ಮಾಡಿ ನೋಡ್ತಾರೆ. ಒಂದು ಜನ ಶರತ್ ಜೊತೆ ಹೊಂದಾಣಿಕೆ ಮಾಡಿ ನೋಡಿದಾಗ ಎಲ್ಲ ಕೂಟಗಳು ಹೊಂದಾಣಿಕೆಯಾಗಿ ಬರ್ತದೆ, ಇದು ಕರೆಕ್ಟಾಗಿರುವಂಥ ಜಾತಕ, ಇದಕ್ಕೆ ಅದು ಅದು ಎಲ್ಲ ಚೆನ್ನಾಗಿರತ್ತೆ ಅಂತ ಹೇಳಿ ಗುರುಗಳು ಅನ್ಕೋತಾ ಇರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಅಂಬಿಕಾ ಅನ್ಕೋತಾಳೆ, ಇದೆಯಾ ಜಾತಕ ಹೇಗಾದರೂ ಮಾಡಿ ಹೊಂದಿಸ್ಬೇಕಲ್ಲ ಅಂತ. ಹಾಗೆ ಇಲ್ಲಿ ಹಿತ ಯೋಚನೆ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಅಲ್ಲಿಗೆ ಶರತ್ ಬರ್ತಾನೆ. ಶರತ್ ಬಂದು, ಹಿತ, ನಾವು ಇವತ್ತೂ ನಿನಗೆ ಎಸ್ ಡೇ ಆಡೋಣ ಅಂತ ಕೇಳ್ತಾನೆ. ಅದಕ್ಕೆ ಹಿತ ಏನೂ ಮಾತಾಡ್ದಲ್ಲೇ ಅಲ್ಲಿಂದ ಎದ್ದು ನಿಂತ್ಕೋತಾಳೆ. ಅದೇ ಸಮಯಕ್ಕೆ ಅಲ್ಲಿಗೆ ದುರ್ಗಾ ಬರ್ತಾಳೆ. ದುರ್ಗಾ ಬಂದು, ಪುಟ್ಟ ಮೇಡಮ್ ಏನು ಯಾಕೆ ಬೇಜಾರಲ್ಲಿದ್ಯಾ ಅಂತ ಕೇಳಿದಾಗ ಹಿತ ಹೇಳ್ತಾಳೆ, ನನ್ನ ಬಿಟ್ಟು ನೀನು ಹೊರ್ಟೋಗ್ತೀಯಾ ಅಂತ ಕೇಳ್ತಾಳೆ. ಅದಕ್ಕೆ ದುರ್ಗಾ ಹೇಳ್ತಾಳೆ, ನಾನು ಇನ್ನೂ ಮದುವೆ ಆಗೋದಕ್ಕೆ ತುಂಬ ಟೈಮ್ ಇದೆ, ನಾನು ನಿನ್ನ ಜೊತೆನೇ ಇರ್ತೀನಿ ಅಂತ ದುರ್ಗಾ ಹೇಳ್ತಾಳೆ. ಅದೇ ಸಮಯಕ್ಕೆ ದುರ್ಗನ ಚಿಕ್ಕಮ್ಮ ಬಂದು, ಹಿತ, ನೀನು ಇವಳ ಮಾತನ್ನೆಲ್ಲ ನಂಬಕ್ಕೆ ಹೋಗಬೇಡ, ಒಂದು ಸಲ ಅವಳಿಗೆ ಮದುವೆ ಆದ ಹೋದರೆ ಅವಳು ಮತ್ತೆ ಇಲ್ಲಿಗೆ ಬರೋದಿಲ್ಲ, ನೀನು ಇವಾಗಲಿಂದನೇ ದುರ್ಗಾ ಇಲ್ದಲೇ ಇರೋದನ್ನು ಅಭ್ಯಾಸ ಮಾಡ್ಕೋಬೇಕು, ಅಭ್ಯಾಸ ಮಾಡ್ಕೊ, ನಿಂಗೇನು ಅಭ್ಯಾಸ ಮಾಡ್ಕೊಳ್ಳೋದೇನು ಹೊಸದಲ್ವಲ್ಲ, ಹಾಗೆ ನೀನೇನು ಯಾರನ್ನಾರು ಕಳ್ಕೊಳ್ಳೋದೇನು ಹೊಸದಲ್ವಲ್ಲ, ಅಭ್ಯಾಸ ಆಗಿರಬೇಕು ನಿನಗೆ ಅಂತ ಆ ಚಿಕ್ಕಮ್ಮ ಮಾತಾಡ್ತಾಳೆ. ಆಗ ಅದಕ್ಕೂ ಮಾತಾಡೋಕ್ಕೂ ಮುಂಚೆ ಅವಳು ಹೇಳ್ತಾಳೆ, ನೀವು ಗಂಡಿರೋದು ದುಬೈಯಲ್ಲಿ ಅಂತ. ಆಗ ಬಾಸು ದುಬೈ ಎಲ್ಲಿರೋದು ಅಂತ ಕೇಳ್ತಾಳೆ. ಅದಕ್ಕೆ ದುಬೈ ಇರೋದು ತುಂಬ ದೂರ, ಅದಕ್ಕೆ ಫ್ಲೈಟಲ್ಲೇ ಹೋಗಬೇಕು ಅಂತ ಹೇಳ್ತಾನೆ. ಆಗ ಈತಂಗೆ ಬೇಜಾರಾಗತ್ತೆ. ಆಗ ಅವ್ರ ಚಿಕ್ಕಮ್ಮ, ನಿನಗೇನು ಕಳ್ಕೊಳ್ಳೋದೇನು ಹೊಸತಲ್ವಲ್ಲ, ಈಗೇನು ಕಳ್ಕೊತೀಯ ಬಿಡು ಅಂತ ಹೇಳ್ತಾಳೆ. ಅದನ್ನು ಕೇಳಿ ಹಿತಂಗೆ ಬೇಜಾರಾಗತ್ತೆ. ಆ ಮಾತನ್ನ ಕೇಳಿದ ಶರತ್ತು ಹೇಳ್ತಾನೆ, ನನ್ನ ಮಗಳಿಗೆ ಏನಾದರೂ ಹೇಳೋಕ್ಕೆ ಬಂದರೆ ನಾನು ಸುಮ್ಮನೆ ಇರಲ್ಲ, ನನ್ನ ಮಗಳಿಗೆ ನೋವು ಕೊಡೋಕ್ಕೆ ಬಂದರೆ ನಾನು ಸುಮ್ಮನೆ ಇರಲ್ಲ ಅಂತ ಹೇಳ್ತಾನೆ. ಅದನ್ನು ಕೇಳಿದ ದುರ್ಗನ ಚಿಕ್ಕಮ್ಮಂಗೆ ನನ್ನ ಬಾಯಿ ಒಣಗ್ತದೆ, ನಾನು ನೀರು ಕುಡ್ಕೊಂಬರ್ತೀನಿ ಅಂತ ಹೋಗ್ತಾಳೆ. ಅದು ಹಿತಂಗೆ ಬೇಜಾರಾಗಿ ಅಲ್ಲಿಂದ ರೂಮಿಗೆ ಹೊರ್ಟು ಬಂದುಬಿಡ್ತಾಳೆ. ಇಲ್ಲಿ ಜ್ಯೋತಿಷರು ಜಾತಕ ನೋಡ್ಬೇಕಾದ್ರೆ ಅಲ್ಲಿಗೆ ಸರಿಯಾಗಿ ಶರತ್ತನ ಅಪ್ಪ ಬರ್ತಾರೆ. ಅಪ್ಪ ಬಂದು, ಬನ್ನಿ ಜೋಯಿಸ್ಗಳೇ, ಇಲ್ಲೇನು ಮಾಡ್ತಿದ್ದೀರಾ ಅಂತ ಕೇಳಿದಾಗ, ಇಲ್ಲೊಂದು ಜಾತಕ ಬಿದ್ದಿತ್ತು, ನಾನು ಅದನ್ನು ಎತ್ಕೊಂಡು ನೋಡಿದಾಗ ಅದು ದುರ್ಗನ ಜಾತಕ ಆಗಿತ್ತು. ಹಾಗಾಗಿ ಹಂಗೆ ಶರತ್ ಜೊತೆ ಹೇಗೆ ಹೊಂದಾಣಿಕೆ ಆಗುತ್ತೆ ಅಂತ ನೋಡ್ತಾ ಇದ್ದೆ, ಇವರಿಬ್ಬರು ಜಾತಕ ತುಂಬ ಚೆನ್ನಾಗಿ ಹೊಂದಾಣಿಕೆ ಆಗಿ ಬರುತ್ತೆ ಅಂತ ಜ್ಯೋತಿಷ್ ಹೇಳ್ತಾರೆ. ಅದನ್ನು ಕೇಳಿ ಅಂಬಿಕಂಗೆ ಖುಷಿಯಾಗತ್ತೆ. ನಾನು ಅಂದ್ಕೊಂಡಂಗೆ ಅವರಿಬ್ಬರು ಮೇಡ್ ಫಾರ್ ಈಚ್ ಅದರ್, ಹಂಗೆ ಅವ್ರ ಜಾತಕನೂ ಹೊಂದಾಣಿಕೆ ಆಗ್ತಾಯಿದೆ ಅಂತ ಅನ್ಕೋತಾಳೆ. ಇಲ್ಲಿ ಶರತನ ಅಪ್ಪ ಕೇಳ್ತಾರೆ, ಏನು ಹೇಳ್ತಿದ್ದೀರಾ ನೀವು, ಇನ್ನೊಂದು ಸಲ ನೋಡಿ ಅಂದಾಗ, ನಾನು ಎಷ್ಟು ಸಲ ನೋಡಿದ್ರೂ ಅಷ್ಟೇ, ಈ ಜಾತಕ ತುಂಬ ಚೆನ್ನಾಗಿ ಹೊಂದಾಣಿಕೆಯಾಗಿ ಬರುತ್ತೆ, ಮಹಾಲಕ್ಷ್ಮಿ ಸ್ವರೂಪ ಇರುವಂಥ ಜಾತಕ ಇದು. ನೀವು ಶರತ್ ಮಾಯನ ಜೊತೆ ನೀವು ಅವಳನ್ನ ಮದುವೆ ಮಾಡಿದ್ರೆ ಅವರಿಬ್ಬರು ಯಾವತ್ತಿಗೂ ಒಂದಾಗೋದಿಲ್ಲ. ಹಾಗೆ ನಿಮ್ಮ ಮನೆಯಲ್ಲಿ ಆಗಬೇಕಾಗಿರೋ ಗಂಡಾಂತರಗಳು ಎದುರಾಗತ್ತೆ. ಅದ್ರ ಬದಲು ನೀವು ದುರ್ಗನ ಜೊತೆ ಮದುವೆ ಮಾಡಿ, ಅವ್ರಿಗೆ ಎಲ್ಲ ಒಳ್ಳೆಯದಾಗತ್ತೆ, ನಿಮಗೆ ಸಿರಿ ಸಂಪತ್ತನ್ನ ತಂದು ಕೊಡ್ತಾಳೆ, ಹಾಗೆ ಅವರಿಬ್ಬರ ಜೀವನ ತುಂಬ ಚೆನ್ನಾಗಿರುತ್ತೆ, ಮುಂದಕ್ಕೆ ಏಳಿಗೆ ಕೂಡ ಇವಳಿಂದನೇ ನಿಮ್ಮ ಮನೆಗೆ ಆಗತ್ತೆ ಅಂತ ಜ್ಯೋತಿಷ್ ಹೇಳ್ತಾರೆ. ಆದರೆ ತುಂಬ ತಡ ಆಗೋಯ್ತಲ್ಲ ಜ್ಯೋತಿಷ್ರೇ, ದುರ್ಗನ ಗಂಡಿನ ಕಡೆಯವ್ರನ್ನ ಅವಳನ್ನ ನೋಡೋಕ್ಕೆ ಅಂತ ಬರ್ತಿದ್ದಾರೆ, ಅವ್ರು ಬಂದಾಗ ಹೇಗೆ ಇದನ್ನೆಲ್ಲ ತುಂಬ ಲೇಟ್ ಆಗೋಯ್ತಲ್ಲ ಅಂತ ಹೇಳ್ತಾನೆ. ಆಗ ಅಂಬಿಕಾ ಅನ್ಕೋತಾಳೆ, ಹೆಂಗಾದ್ರು ಮಾಡಿ ದುರ್ಗಂಗೆ ಬರ್ತಿರೋಂಥ ಗಂಡು ಬರೋದನ್ನು ತಡಿಬೇಕಲ್ಲ ಅಂತ ಅನ್ಕೋತಾಳೆ. ಇಲ್ಲಿ ಹಿತ ಕೂಡ ರಾಣಿ ಹತ್ರ ಅದನ್ನೇ ಹೇಳ್ತಾಳೆ, ದುರ್ಗನ ನೋಡೋಕೆ ಬರೋ ಗಂಡನ್ನು ನಾನು ಏನಾದರೂ ಮಾಡಿ ಇಲ್ಲಿಂದ ಓಡಿಸ್ಬಿಡ್ತೀನಿ ಅಂತ ಹಿತ ಹೇಳ್ತಾಳೆ. ಆಗ ರಾಣಿ ಹೇಳ್ತಾಳೆ, ಪುಟ್ಟ ಮೇಡಮ್ ನೀವು ಬರ್ತಾ ಬರ್ತಾ ಯಾಕೋ ತುಂಬ ಅತಿಯಾಗಿ ಆಡ್ತಿದ್ದೀರಾ, ಇದೆಲ್ಲ ಚೆನ್ನಾಗಿರಲ್ಲ ಅಂತ ಹೇಳ್ತಾಳೆ. ಇಲ್ಲ, ದುರ್ಗ ನೋಡೋಕೆ ಬರೋ ಹುಡುಗನ ನಾನು ಇಲ್ಲಿಂದ ಓಡಿಸ್ಬಿಡ್ತೀನಿ ಅಂತ ಹೇಳ್ತಾಳೆ. ಇಲ್ಲಿ ಶರತ್ ದುರ್ಗನ ಹತ್ರ, ನಾನು ನಿಂಗೇನು ಹೇಳೋದಿಲ್ಲ, ನೀನೇ ಏನು ಸರಿ ಏನು ತಪ್ಪು ಅನ್ನೋದನ್ನ ಯೋಚನೆ ಮಾಡು ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಇಲ್ಲಿ ದುರ್ಗಾ ಯೋಚನೆ ಮಾಡ್ಕೊಂಡು ಹಾಗೆ ಕೂರ್ತಾಳೆ. ಅಂಬಿಕಾ ಕೂಡ ಏನು ಮಾಡಬೇಕು ಅಂತ ಹೊರಗಿಂದಾನೇ ಯೋಚನೆ ಮಾಡ್ತಿರ್ತಾಳೆ. ಮುಂದೇನಾಗತ್ತೆ ಕಾದು ನೋಡೋಣ.